ಕೋಶದಲ್ಲಿ ಸೈಡಲ್ಲಿ ರಕ್ತದ ಗಂಟು ಥರ ಇದೆ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಆಮೇಲೆ ತುಂಬ ನೋವು ಬರ್ತಾ ಇರುತ್ತೆ ಅವಾಗ.
ಈಗ ನೋವು ಈಗ ಇದೆಯಾ? ಎಲ್ಲಿ ಉಂಟು?
ಇದೆ ಸರ್, ಇಲ್ಲಿ.
ಅಲ್ಲಿ. ಓಕೆ. ಹಾ, ಮತ್ತೇನು ನರದ ಸಮಸ್ಯೆ?
ಹ್ಞೂ, ಅದು ಇದು ಬೆರಳು ಹಿಂಗೆ ಹಿಂದೆಗಡೆನೆ ಹೊರ್ಟೋಗುತ್ತೆ ಫುಲ್ ಈ ಕಡೆಗೆ. ಹತ್ತು ಒಂದು ಹತ್ತು ನಿಮಿಷ.
ಅಲ್ಲಿ ನೋವು ಉಂಟಾ ಈಗ?
ಅದೇ ಒಂದು ಹತ್ತು ಯಾವಾಗಂದರೆ ಅವಾಗ ಒಂದು ಹಾಂ, ಇದು ನೋವು ಬಂದಾಗ ಅದು ಹ್ಞೂ, ಬೆರಳು ಫುಲ್ ಫೋಲ್ಡ್ ಆಗ್ಬಿಡುತ್ತೆ.
ಇಲ್ಲಿಂದ ಅಲ್ಲಿ ಹೋಗ್ತದಾ? ಅಲ್ಲಿ ನೋವು ಆಗ್ತದೆ. ಹಾ, ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಾಧ್ಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಮಗಳ ಆರೋಗ್ಯಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈ ಸ್ಥಳದಲ್ಲಿ ಹಿಡಿದು ನೋಯಿಸುವಂತ ದುರಾತ್ಮ ಶಕ್ತಿಯನ್ನು ಯೇಸುನ ಡಿಸ್ಕನೆಕ್ಟ್ ಮಾಡ್ತಾನೆ. ಸೈತಾನ ಹಿಡಿತಕ ಮೇಲೆ ಪರಿಶುದ್ಧನ ಅಗ್ನಿ ಇಳಿಯಲಿ. ಸೈತಾನ ಹಿಡಿತಕ ಮೇಲೆ ಪವಿತ್ರಾತ್ಮನ ಅಗ್ನಿ ಇಳಿಯಲಿ. Out in Jesus. ಆ ವೇದನೆ ಬಿಟ್ಟು ಹೋಗ್ಬೇಕು. ಅದೇ ರೀತಿಯಲ್ಲಿ ಅಲ್ಲಿಂದ ಆ ಪಾದದ ಆ ಬೆರಳುಗಳಲ್ಲಿ ಬರುವಂತ ಎರಡನೇ ಬೆರಳಿಗೆ ಬರುವಂತ ನೋವು ಇನ್ನು ಮುಂದೆ ಬರಕೂಡದು. ಆ ನರದ ಮೇಲೆ ಸೌಖ್ಯ ಪ್ರಕಟ ಆಗಲಿ. ನರದಲ್ಲಿ ಓಡುವಂತ ದುಷ್ಟ ಅಂಧಕಾರ ಶಕ್ತಿಯನ್ನು ಯೇಸುನು ಡಿಸ್ಕನೆಕ್ಟ್ ಮಾಡ್ತಾನೆ. Free in the name of Jesus. ಅವುಗಳನ್ನು ಚೇಳುಗಳನ್ನು ವೈರ ಸಮಸ್ತ ಬಲ ತುಳಿದ ಅಂಧಕಾರ ಶಕ್ತಿ ನನ್ನ ಹೆಸರು ಕೊಟ್ಟಿದ್ದಾನೆ. ಆದನ್ನು ಅದು ಕೇಳು ಮಾಡುವುದನ್ನು ಬಿಸಿ ಫ್ರೀ ಆಗಲಿ. ಆಯ್ತಲ್ಲ?
ಪರವಾಗಿಲ್ಲ ಸರ್.
ಯೇಸುವೇ ಸೌಖ್ಯ ಕೊಟ್ಟಿದ್ದಕ್ಕೆ ಸ್ತೋತ್ರ.
ಯೇಸುವೆ ಸೌಖ್ಯ ಕೊಟ್ಟಿದ್ದಕ್ಕೆ ಸ್ತೋತ್ರ.